Super ಆಗಿ ಲವ್ಲಿ ಸಿನಿಮಾ ಇಪ್ಪತ್ತೈದನೇ ದಿನನ ಪೂರೈಸಿ ಮುನ್ನೋಗ್ತಾ ಇದೆ. ತುಂಬ ಹೇಳೋಕ್ಕಿಂತ ಅವ್ರನ್ನ ಮಾತಾಡ್ಸಿದ್ರೆ ಚೆನ್ನಾಗಿರುತ್ತೆ. Cockroach Sudhi ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್, ಚೆನ್ನಾಗಿ.
ಚೆನ್ನಾಗಿದ್ದೀರಾ? ಈಗ ಒಂದು ಸಿನಿಮಾ ಈ ಥರ ಇಪ್ಪತ್ತೈದು ದಿನನ ಪೂರೈಸ್ತಾ ಇದೆ ಅಂತಂದರೆ ನಿಜವಾಗ್ಲೂ ಇದು ಆಶ್ಚರ್ಯದ ವಿಷಯ ಮತ್ತು ಖುಷಿ ವಿಷಯ.
ಹೌದು.
ಸೊ ನಿಮ್ಗೆ ಹೆಂಗೆ ಫೀಲ್ ಮಾಡ್ತೀರಿ?
ಇಲ್ಲ ಮ್ಯಾಮ್, ಅದೇ ನಾನೀಗ ಅದನ್ನೇ ಸ್ಟೇಜ್ ಮೇಲೂ ಹೇಳ್ತಿದ್ದೆ. ಈಗ ನಾವು ಈ ಪ್ರೀ ರಿಲೀಸ್ ಇವೆಂಟು, ಪ್ರಮೋಷನು ಅದಕ್ಕೆಲ್ಲ ಹೋಗ್ತಿರ್ತೀವಿ. ಆಗಿನ್ನೂ ನಾವು ಡೌಟಲ್ಲೇ ಇರ್ತೀವಿ. ಒಂದು ಕೆಲಸ ಮಾಡಿರ್ತೀವಿ, ಹೌದು, ಈಗ ಎತ್ತೋರು ಹೆಗಣ ಮುದ್ದು ಅಂದಂಗೆ ಒಂದು ಕೆಲಸ ಮಾಡಿರ್ತೀವಿ, ನಮ್ಗೆ ಅದೇನೋ ಖುಷಿ ಕೊಡ್ತಿರುತ್ತೆ, ನಾವು ಶ್ರಮ ಹಾಕಿರ್ತೀವಿ, ಅದೆಲ್ಲವೂ ಹೌದು. ಬಟ್ ಈ ಸಕ್ಸಸ್ ಮೀಟ್ ಅನ್ನೋದೇನಿದೆಯಲ್ಲ, ಇದು ಒಂದು ಒಬ್ಬ ಪಕ್ಕ ನಾವು ಗೆದ್ದಿದ್ದೀವಿ ಅನ್ನೋದೊಂದು ಒಂದು ಖುಷಿನ ಇದರಲ್ಲಿ ಹೇಳುತ್ತೆ. ಈಗ ಅದೇ ಅವಿನಾಶ್ ಸರ್ ಆಪ್ತ ಮಿತ್ರಲ್ಲಿ ಹೇಳ್ದಂಗೆ ವಿಷ್ಣು ಸರ್ನ ನೋಡಿ ಅದೇನೋ ಸಾಧಿಸಿದ ಕಳೆ ಮುಗ್ದಲ್ಲಿ ಕಾಣ್ತಿದೆ ಅನ್ನೋಂಗೆ ಎಲ್ಲರ ಮುಗ್ದಲ್ಲಿ ಅದೊಂದು ಏನೋ ಸಾಧಿಸಿದ ಕಳೆ ಕಾಣ್ತಿರುತ್ತೆ. ನಾವು ಏನೇ ಆಚೆ ನಕ್ಕೊಂಡು ಮಾತಾಡಿದ್ರು ನಾವು ಪ್ರೀ ರಿಲೀಸ್ ಇವೆಂಟು ಈ ಥರದಲ್ಲೆಲ್ಲ ಒಳಗಡೆ ಅದೊಂದು ಬಂದು ಹಿಂಗೆ ಇರುತ್ತೆ, ನಾಳೆ ಏನಾಗುತ್ತೆ, ನಾಳೆ ಬೆಳಗ್ಗೆ ಏನಾಗುತ್ತೆ, ನಾಳೆ ಬೆಳಗ್ಗೆ ಏನಾಗುತ್ತೆ ಅಂತ. ಸೊ ಇದು ತುಂಬ ಖುಷಿ ಕೊಡುತ್ತೆ ಮೇಡಮ್. ಈ ಥರದ್ದು ಈ ಥರದ ಸಕ್ಸಸ್ ಮೀಟ್ಗಳು ತುಂಬ ನಡಿಬೇಕು ಕನ್ನಡದಲ್ಲಿ, ಅದು ನನ್ನ ಆಸೆ.
ಓಕೆ, ಇವಾಗ ಈ ಇಡೀ ಸಿನಿಮಾನಲ್ಲಿ ಹೀರೋ ಎಷ್ಟು ಇಂಪಾರ್ಟೆಂಟೋ ವಿಲನ್ನು ಅಷ್ಟೇ ಚೆನ್ನಾಗಿದೆ.
ಹ್ಞೂ
ಅಂದರೆ ಓಪ್ನಿಂಗೇ ನೀವು ತುಂಬ ಚೆನ್ನಾಗಿ ಒಂದು ಆ್ಯಕ್ಟಿಂಗ್ ನಿಮ್ಗೆ ನೋಡ್ತಿದ್ರೆ ಖುಷಿ ಆಗುತ್ತೆ, ಅಂದರೆ ಇಷ್ಟು ಒಳ್ಳೆ ನಟ ನೀವು ಅಂತ. ಸೊ ನಿಮ್ಮ ಒಂದು ಪಾತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಒಳ್ಳೆ ನಟ ಎಲ್ಲ ಗೊತ್ತಿಲ್ಲ ಮ್ಯಾಮ್, ಕೆಲಸ ಮಾಡ್ತಿದ್ದೀನಿ. ಮೇ ಬಿ ಕೆಲಸ ಸಿಗ್ತಿರೋದ್ರಿಂದ ಮೇ ಬಿ ಒಳ್ಳೆ ನಟ ಅಂಥರ ನಟಿಸ್ತಿದ್ದೀನಿ ಅನಿಸುತ್ತೆ, ಗೊತ್ತಿಲ್ಲ ನನಗೆ, ಅದು ಕನ್ಫ್ಯೂಷನಲ್ಲೇ ಇದ್ದೀನಿ ಇವತ್ತಿಗೂ. ಏನಿಲ್ಲ ಮ್ಯಾಮ್, ನಾನು ಯಾವುದು ತಲೆಯಲ್ಲಿ ಇಟ್ಕೊಂಡು ಹೋಗಲ್ಲ, ನಾನು ಕಂಟಿನ್ಯೂಸ್ ಸಿನಿಮಾ ಮಾಡ್ತಿರ್ತೀನಿ. ಈಗಲೂ ನೋಡಿ ಶೂಟ್ ಮುಗಿಸ್ಕೊಂಬಂದೆ, ಅದಕ್ಕೆ ಲೇಟ್ ಆಯಿತು, ನಾನು ಫಂಕ್ಷನ್ಗೆ ಬಂದಿದ್ದು. ಖಾಲಿ ತಲೆಯಲ್ಲಿ ಹೋಗ್ತೀನಿ ಮೇಡಮ್. ಸಾಯಂಕಾಲ ಏಳು ಗಂಟೆಗೆ ಬಂದಾಗ ನಾನು ಅಲ್ಲಿ ಅವ್ರ ಕಾಸ್ಟ್ಯೂಮ್ ಬಿಚ್ಚಿದ್ರೆ ಎಂಟೈರ್ ನಾನು ಇದನ್ನು ಬಿಚ್ಚಲ್ಲಿಟ್ಟೆ ಅಂತ. ನನ್ನ ನಂದೇನಿಲ್ಲ, ಬೆಳಗ್ಗೆ ಹೋಗಿ ಕಾಸ್ಟ್ಯೂಮ್ ಹಾಕೊಂಡ್ರೆ ಡೈರೆಕ್ಟರ್ ಏನು ಹೇಳ್ತಾರೆ ಟಿಫನ್ ಮಾಡುವಾಗ ಅದನ್ನು ಕೇಳಿಸ್ಕೊಂಡ್ರೆ ಸುದಿ ನೀವು ಚೆನ್ನಾಗಿ ಮಾಡಿದ್ರಿ ಅನ್ಬೇಕು ಅಷ್ಟೇ. ಅದು ಬಿಟ್ಟು ನಾನೇನೋ ಪರಕಾಯ ಪ್ರವೇಶ ಮಾಡಿಬಿಟ್ಟೆ, ನಾನು ಅಂಥದ್ದೇನೋ ಅದೇನಿಲ್ಲ, ಎಲ್ಲವೂ ಡೈರೆಕ್ಟರ್ಗಳಿಂದ ಅಷ್ಟೇ.
ಆದರೆ ನೀವು ಹೇಳ್ತೀರಾ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಅದನ್ನ ನಾವು ಒಪ್ಕೋಬೋದು. ಆದರೆ ಒಬ್ಬ ವಿಲನ್ ಒಂದು ಸಣ್ಣ ಪಾತ್ರನೇ ಆಗಿರ್ಬೋದು, ದೊಡ್ಡ ಪಾತ್ರನೇ ಆಗಿರ್ಬೋದು, ಅಲ್ಲಿ ಅವರ ಇಂಪಾರ್ಟೆನ್ಸು ತುಂಬ ಇರುತ್ತೆ. ಏನಾದರೂ ಒಂದು ಚೂರು ಆಚೆ ಈಚೆ ಆದರೂ ಆ ಪಾತ್ರ ಡಮ್ಮಿಯಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗದೇ ಇರೋಂಗೆ ನೋಡ್ಕೊಳ್ಳೋದು ತುಂಬ ದೊಡ್ಡ ಜವಾಬ್ದಾರಿ. ಸೊ ಈಗ ನಿಮ್ಮ ಈ ಪಾತ್ರನ ನೀವು ತುಂಬ ಚೆನ್ನಾಗಿ ಜವಾಬ್ದಾರಿಯಿಂದ ನಿಭಾಯಿಸಿದ್ದೀರಾ. ಆದರೆ ಈ ಒಂದು ನಿರ್ದೇಶಕರನ್ನು ನೋಡ್ತಿದ್ರೆ ತುಂಬ ಪ್ರಾಮಿಸಿಂಗ್ ಡೈರೆಕ್ಟರ್ ಅಂತ ಅನಿಸ್ತಾ ಇದ್ದಾರೆ. ನಿಮಗೆ ಹೆಂಗೆ ಅನ್ನಿಸ್ತು ಅವ್ರ ಜೊತೆ ಕೆಲಸ ಮಾಡಿ?
ಹಾಂ ಮ್ಯಾಮ್, ಕೇಶವ್ ಸರ್ ನನಗೆ ತುಂಬ ಪರಿಚಯ. ನಮ್ಮ ಮನೆ ಹತ್ರನೇ ಅವ್ರು ಇರೋದು, ನನ್ನ ಮಗನೂ ಅವ್ರು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರೆ, ಹಾಗಾಗಿ ಕೇಶವ್ ಸರ್ ತುಂಬ ಪರಿಚಯ ನನಗೆ. ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ, ಅದರಲ್ಲಿ ಏನು ಎರಡು ಮಾತೇ ಇಲ್ಲ. Because ಅವ್ರು ನರ್ತನ್ ಸರ್ ಜೊತೆ ಇದ್ದರು, ಹಾಗಾಗಿ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಅವರು. ಅವ್ರು ಪ್ಲ್ಯಾನ್ ಮಾಡಿಕೊಂಡು ನನಗೆ ಅದು ಕತೆ ಹೇಳುವಾಗಲೇ ನಂಗೆ ಗೊತ್ತಿತ್ತು ಇವರು ಮಾಡ್ತಾರೆ. ಆಮೇಲೆ ಅವ್ರು ತುಂಬ ಪ್ಯಾಷನೇಟ್, ಅದು ನಾನು ನೋಡಿದ್ದೀನಿ, ಗೊತ್ತು ನನಗದು. ಆ್ಯಂಡ್ ನಂದೇನು ಗೊತ್ತಾ ಮ್ಯಾಮ್, ನಾನು ಯಾವುದೇ ಕೆಲಸಕ್ಕೆ ಹೋದ್ರು ಈಗ ನೀವು ಹೇಳ್ದಂಗೆ ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಅದೆಲ್ಲ ಏನೂ ಇಲ್ಲ ಮೇಡಮ್. ಪಾತ್ರ ಪಾತ್ರ ಅಷ್ಟೇ. ದೊಡ್ಡ ಪಾತ್ರನ ನೀವು ಕೆಟ್ಟದಾಗಿ ಮಾಡಿದ್ರೆ ಅದು ಚಿಕ್ಕ ಪಾತ್ರ ಆಗ್ಬಿಡುತ್ತೆ, ಚಿಕ್ಕ ಪಾತ್ರನ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ರೆ ಅದು ದೊಡ್ಡ ಪಾತ್ರ ಆಗ್ಬಿಡುತ್ತೆ. ಇಷ್ಟೇ ವಿಷಯ. ಏನು ಪಾತ್ರ ಕೊಡ್ತೋ ಅದನ್ನು ನೀಟಾಗಿ ಮಾಡಬೇಕು. ಆ್ಯಂಡ್ ಇವ್ರು ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಕೆಲಸ ತೊಗೊಂಡಿದ್ದಾರೆ ಚೆನ್ನಾಗಿ.
ಆ್ಯಂಡ್ ನೀವು ಮತ್ತು ವಸಿಷ್ಠ, ಇವ್ರು ನಿಮ್ಮಿಬ್ಬರ ಒಂದು ಸಂಬಂಧ ಅಥವಾ ನಿಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ ಅಥವಾ ನಿಮ್ಮಿಬ್ಬರ ಒಂದು ಈ ಕಾಂಬಿನೇಷನಲ್ಲಿ ಈ ಸಿನಿಮಾನಲ್ಲಿ, ಸೊ ಆ ಸಮ ಆ ಒಂದು ಆ ಕಮ್ಯುನಿಕೇಷನ್ನು ಅದೆಲ್ಲ ನೋಡ್ತಾ ಇದ್ರೆ ನಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಆ್ಯಂಡ್ ಈ ಸಿನಿಮಾದಲ್ಲಿ ನಿಮ್ಮ ಇಬ್ಬರ ಒಡನಾಟ ನೋಡ್ತಿದ್ರೆ ಆ್ಯಸ್ ಎ ವಿಲನ್ ಇರ್ಬೋದು, ಆಫ್ಟರ್ ಸ್ಕ್ರೀನ್ ಹೆಂಗಿದೆ?
ಮ್ಯಾಮ್, ವಸಿ ನಂಗೆ ತುಂಬ ಹಳೆ ಪರಿಚಯ. ನಾನು ವಸಿ ಅವರು ವಸಿ ಅವರು ಮೊದಲು ಐರಾ ಅಂತ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ನಾನು ವಿಲ್ಲನ್ನು, ವಸಿ ಹೀರೋ. ಅದು ತುಂಬ ವರ್ಷಗಳಿಂದ, ಅದು ಏನೋ ಕಾರಣಾಂತರಗಳಿಂದ ಆಗಲಿಲ್ಲ. ಅದಾದಮೇಲೆ ನಾವು ಟಗರು ಮಾಡಿದ್ವಿ, ಅದಾದಮೇಲೆ ತಲ್ವಾರ್ಪೇಟೆ ಮಾಡಿದ್ವಿ, ಅದಾದಮೇಲೆ ಲವ್ಲಿ ಮಾಡಿದೆ. ಸೊ ನಾಲ್ಕನೇ ಸಿನಿಮಾ. ಆಮೇಲೆ ನಮ್ಮ ನಾನು ತುಂಬ ಪರಿಚಯ ವಸಿ ನಾನು ಎಲ್ಲ ತುಂಬ ಪರಿಚಯ, ಚೆನ್ನಾಗಿರುತ್ತೆ. ಈಗ ನಮ್ಮ ನಮ್ಮ ಪರಿಚಯದವ್ರ ಜೊತೆ ಕೆಲಸ ಮಾಡೋದೇ ಬೇರೆ, ಪರಿಚಯ ಇಲ್ದಿರೋ ಹತ್ರ ಕೆಲಸ ಮಾಡೋದೇ ಬೇರೆ. ಅವ್ರು ಏನು, ಅವ್ರ ಹಾವಭಾವ ಏನು, ಅವ್ರು ಹೇಗೆ ನಮ್ಗೆ ಗೊತ್ತಿರಲ್ಲ. ಸೊ ಇಲ್ಲೆಲ್ಲ ಗೊತ್ತಿರೋದ್ರಿಂದ ಅದು ಮಾತಾಡ್ಕೊಂಡು ಚೆನ್ನಾಗಿ ಹಿಂಗೆ ಮಾಡು ಹಂಗೆ ಮಾಡು ಅಂತ ವಸಿನೂ ಹೇಳ್ತಿದ್ರು. ಆಯಿತು ಗುರು ಮಾಡೋಣ ಅಂತೇಳಿ ಹಂಗಾದ್ ಹಂಗೆ ಕೆಲಸ ಆಗಿದೆ ನೀಟಾಗಿ.
ಇಬ್ಬರ ಒಂದು ಕಾಂಬಿನೇಷನ್ ಹಿಂಗೆ ಕಂಟಿನ್ಯೂ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಎಲ್ಲ ಪಾತ್ರಗಳಿಗೂ ನೀವು ಒಂಥರ ಜೀವ ತುಂಬಿ ನಟಿಸ್ತಾ ಇದ್ದೀರಾ. ಆ್ಯಂಡ್ ಒಳ್ಳೆ ಖಳನಟ ಆಗಿ ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ನಿಮಗೆ ಸಿಗಲಿ ಅಂತ ನಾನು ವಿಶ್ ಮಾಡ್ತೀನಿ.
Ma'am thank you thank you. ಅಂದರೆ ಅದೇ ಮ್ಯಾಮ್, ನಂದೇನಿಲ್ಲ ಮ್ಯಾಮ್, ಅದೆಲ್ಲ ಡೈರೆಕ್ಟರ್ಗಳ ಕ್ರೆಡಿಟ್ ಅಷ್ಟೇ. ನಾನು ಹೋಗಿ ಅವ್ರು ಹೇಳಿದ್ದು ಮಾಡಿ ಬರ್ತೀನಿ ಅಷ್ಟೇ. ನಾನು ಅದು ಯಾವ ನನ್ನ ಪಾತ್ರದ ಕ್ರೆಡಿಟು ನಾನು ಯಾವತ್ತೂ ನಂದು ತೊಗೊಳ್ಳೋದೇ ಇಲ್ಲ. ನನ್ನ ನನ್ನಿದು ನಾನು ಬೇರೆಯವ್ರಿಗೆ ಹೇಳ್ತಿಲ್ಲ, ನನ್ನ ಮನಸ್ಸಲ್ಲಿ ಹೇಳೋದು. ಅದು ಯಾವುದು ನಂದಲ್ಲ, ಅದೆಲ್ಲ ಡೈರೆಕ್ಟರ್ಗಳ್ದು, ಇದೆಲ್ಲವೂ ಡೈರೆಕ್ಟ್ರದೆ, ಅವ್ರು ಹೇಳಿದ್ದು ಮಾಡಿದ್ದು.
ಓಕೆ, ಮುಂದೆ ಈಗ ಏನೇನು ಪ್ರಾಜೆಕ್ಟ್ಸ್ ಕೈಯಲ್ಲಿದೆ, ಏನೇನು ಕೆಲಸ ಮಾಡ್ತಿದ್ದೀರಾ?
ಮ್ಯಾಮ್, ಒಂದು ಮೂವತ್ತಕ್ಕಿಂತ ಹೆಚ್ಚಿಗೆ ಸಿನಿಮಾ ರಿಲೀಸ್ ಆಗಬೇಕು. ಒಂದು ಹತ್ತು ಸಿನಿಮಾ ಕೆಲಸ ಮಾಡ್ತಿದ್ದೀನಿ, ಹತ್ತು ಸಿನಿಮಾ ನಡೀತಿದೆ ಈಗ. ಅದೇ ಹತ್ತೊಂಬತ್ತಕ್ಕೊಂದು ನಾಟೌಟ್ ಅಂತ ರಿಲೀಸ್ ಇದೆ, ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ರಿಲೀಸ್ ಇದೆ, ಭೀಮಾ ರಿಲೀಸ್ ಇದೆ, ಮಾದೇವ ರಿಲೀಸ್ ಇದೆ, you I release ಇದೆ, ಹಾಗೆ ಒಂದಷ್ಟು ರಿಲೀಸ್, ವಾಮನ ರಿಲೀಸ್ಗಿದೆ, ಹಿಂಗೆ ಒಂದಷ್ಟು ರಿಲೀಸ್ಗಳಿದೆ. ರಿಲೀಸ್ ವೆಯ್ಟ್ ಮಾಡ್ತೀನಿ.
ಈ ಥರ ಇಷ್ಟು ರಿಲೀಸ್ ಇದೆ, ಇಷ್ಟು ಕೈಯಲ್ಲಿ ಸಿನಿಮಾ ಇದೆ ಅಂತ ಕೇಳೋದೇ ಒಂದು ಖುಷಿ ಸರ್. ಈಗ ಸಿನಿಮಾ ಡ್ರೈ ಆಗ್ತಿದೆ, ಸಿನಿಮಾ ಇಂಡಸ್ಟ್ರಿ ಡ್ರೈ ಆಗ್ತಿದೆ ಅಂದರೆ ನನಗೆ ಅರ್ಥನೇ ಆಗ್ತಿಲ್ಲ ಹೆಂಗೆ ಅಂತ.
ಗೊತ್ತಿಲ್ಲ ಮೇಡಮ್, ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಕೆಲಸ ಸಿಗುತ್ತೆ ಅಷ್ಟೇ ನಂಗೆ ಗೊತ್ತಿರೋದು. ಕೆಲಸ ಮಾಡ್ತೀವಿ.
All the best sir.
Thank you thank you. ಆಯಿತಾ?
ನೋಡಿದ್ರಲ್ಲ, ಇದಿಷ್ಟು Cockroach Sudhi ಅವರ ಮಾತು. ಇಂಡಸ್ಟ್ರಿ ಬಗ್ಗೆ ಮತ್ತು ಅಷ್ಟು ಪ್ರೀತಿ ಇಟ್ಕೊಂಡಿರುವಂತಹ ಕಲಾವಿದ. ಸಿನಿಮಾ ತುಂಬ ಚೆನ್ನಾಗಿದೆ, ಲವ್ಲಿ ಸಿನಿಮಾ ಇಪ್ಪತ್ತೈದು ದಿನ ನಾ ಕಂಪ್ಲೀಟ್ ಮಾಡಿದೆ. ಸೊ ಇನ್ನೂ ಮುನ್ನುಗ್ಗುತ್ತೆ ಅನ್ನೋ ಆಶಯ ಅವರದ್ದು.